ಆಸ್ತಿಯನ್ನೆಲ್ಲ ನಾವು ಎಲ್ಲರೂ ಮಾರ್ಲಿಕ್ಕೆ ಹೋಗಲಿಲ್ಲ. ಸ್ವಲ್ಪ ಒಂದು ರಸ್ತೆ ಬಳಿಯಲ್ಲಿ ಒಂದು ಸ್ವಲ್ಪ ಮಾರಿತ್ತಷ್ಟೇ, ಬೇರೆಲ್ಲ ಜಾಗ ಹಾಗೇ ಇದೆ. ಒಂದು ಆ ಜಾಗವನ್ನು ಒಂದು ಸದುಪಯೋಗ ಮಾಡಬೇಕು, ಯಾರದ್ದು ನಮ್ಮ ಅಜ್ಜನ ಹೆಸರು ಸ್ವಲ್ಪ ಇರಬೇಕು, ಮತ್ತು ಎಲ್ಲ ಅಷ್ಟು ಕಷ್ಟ ಅವರು ಕಷ್ಟಪಟ್ಟು ತೆಕ್ಕೊಂಡಂಥ ಆಸ್ತಿ ಮನೆಯೆಲ್ಲ ಸ್ವಲ್ಪ ಉಪಯೋಗ ಮಾಡಬೇಕಂತೇಳಿ ನಾವು ಇದು ಎರಡು ಪ್ರಾಜೆಕ್ಟ್ ಹಾಕ್ಕೊಂಡಿದ್ದೇವೆ. ಒಂದು ಹಿರಿಯರ ಆಶ್ರಯಧಾಮ, ಅದು ಕೃಷ್ಣ ಕೃಷ್ಣವೇಣಿ ಅಂದರೆ ನನ್ನ ಅಜ್ಜಿ ಹೆಸರು. ಹಿರಿಯರ ಆಶ್ ಅದು ಹಿರಿಯರ ಕೃಷ್ಣವೇಣಿ ಆಶ್ರಯಧಾಮ, ಹಿರಿಯರಿಗೆ ಜ್ಯೇಷ್ಠ ನಾಗರಿಕರಿಗೆ ಇರಲಿಕ್ಕೆ ಅಂತೇಳಿ. ಮತ್ತೊಂದು ಆಯುರ್ವೇದಿಕ್ ಹಾಸ್ಪಿಟಲ್. ಹಾಸ್ಪಿಟಲ್ ಅಂದರೆ ಡೇ ಕೇರ್ ಅಷ್ಟೇ, ಅದು ಇನ್ಪೇಷಂಟ್ ಇಲ್ಲ. ಅಂದರೆ ಅದು ಹಿರಿಯರಿದ್ದಾಗ ಅವರನ್ನು ನೋಡ್ಕೊಳ್ಳಿಕ್ಕೆ ಅಂತ ಒಂದು ಹತ್ತಿರದಲ್ಲಿ ಆಸ್ಪತ್ರೆ ಅಂತ ಫೆಸಿಲಿಟಿ ಇದ್ದರೆ ಅದು ಅದಕ್ಕೆ ಪೂರಕವಾಗಿರುತ್ತೆ ಅಂತ ಹೇಳಿ ಈ ಪ್ರಕಾರ ನಾವು ಪ್ಲ್ಯಾನ್ ಮಾಡಿದ್ದು. ಮತ್ತು ನಾನು.
ಸಾಲ್ಮರದಲ್ಲಿ ಒಂದು ಕೃಷ್ಣವೇಣಿ ಆಶ್ರಯಧಾಮ ಮತ್ತು ಕೃಷ್ಣವೇಣಿ ಆಯುರ್ವೇದ ಆಸ್ಪತ್ರೆ ಇನ್ನು ನಾಡ್ದು ಹದಿನೈದನೇ ತಾರೀಕಿಗೆ ಲೋಕಾರ್ಪಣೆ ಆಗ್ತಾ ಇದೆ. ಕೃಷ್ಣಾಪುರ ಮಠದ ಶ್ರೀ ವಿದ್ಯಾಸಾಗರ ತೀರ್ಥ ಸ್ವಾಮೀಜಿಯವರಿಂದ ದಿವ್ಯ ಹಸ್ತದಿಂದ ಅದರ ಲೋಕಾರ್ಪಣೆ ಮಾಡಲಿದ್ದೇವೆ ನಾವು. ಒಂದು ಒಳ್ಳೆಯ ಉದ್ದೇಶದಿಂದ, ನಾನು ಮೂವತ್ತೆಂಟು ವರ್ಷದ ಆಯುರ್ವೇದದ ಅನುಭವ ಇರುವ ಒಬ್ಬ ವೈದ್ಯ, ಮೂಡುಬಿದ್ರೆ ಆಳ್ವಾಸ್ ಹಾಗೂ ಮೈಸೂರು ಜೆ ಎಸ್ ಎಸ್ ದೇಶ. ಇವರು ಹೇಳಿದಾಗೆ ಹಿರಿಯ ನಾಗರಿಕರಿರುವಾಗ ಆರೋಗ್ಯ ಯಾವಾಗಲೂ ಮುಖ್ಯ. ಆರೋಗ್ಯ ಮತ್ತೆ ನಾವು ಸಾಯುವವರೆಗೆ ದೀರ್ಘಾಯುಷ್ಯ ಅಂತ ಆಯುರ್ವೇದದಲ್ಲಿ ಹೇಳಿದ್ದೇ ಹಾಗೆ ದೀರ್ಘಾಯುಷ್ಯ ಇರಬೇಕು. ದೀರ್ಘಾಯುಷ್ಯ ಅಂದ್ರೆ ನಾವೊಂದು ಇದ್ದ ರಂಧ್ರಗಳಲ್ಲಿ ಒಂದೊಂದು ಟ್ಯೂಬನ್ನು ಹಾಕಿ ಅವರು ಜೀವ ಇದ್ದಾರೆ ಅಂತ ಹೇಳುವುದಲ್ಲ. ಇರುವಷ್ಟು ದಿನ ನಾವು ಆರೋಗ್ಯವಂತರಾಗಿ ಸುಖದಿಂದ ಇರಬೇಕು ಅಂತ ಹಿರಿಯರ ಆಶ್ರಯಧಾಮದ ಉದ್ದೇಶವೂ ಹಾಗೆ. ಎಲ್ಲರೂ ಬಂದು ಇದ್ದವರೆಲ್ಲ ಅವರು ಸುಖದಿಂದ ಜೀವನವನ್ನು ನಡೆಸಬೇಕು ಹಾಗೂ ಅವರ ಆರೋಗ್ಯವನ್ನು ನಾವು ಯಾವಾಗಲೂ ನೋಡ್ತಾ ಇರಬೇಕು ಅಂತ ನಾ ಇವರೊಂದು ಆ ಉದ್ದೇಶದಿಂದ ಆಯುರ್ವೇದ ಆಸ್ಪತ್ರೆಯನ್ನು ಶುರು ಮಾಡಿದ್ದಾರೆ. ಅವರ ಎಲ್ಲರ ಆರೋಗ್ಯವನ್ನು ನಾವು ಚೆಕ್ ಮಾಡ್ತಾ ಇರಬೇಕು. ಅದೇ ಥರ ಬೇರೆ ಕೂಡ ಹತ್ತಿರದವರು ಯಾರಾದರೂ ಬಂದರೆ ಆಯುರ್ವೇದದ ಎಲ್ಲ ವಿಧದ ಟ್ರೀಟ್ಮೆಂಟ್ಗಳನ್ನು, ಅದು ರೋಗ ಇರ್ಬೋದು ಅಥವಾ ರೋಗ ಇಲ್ಲದೇ ಇರ್ಬೋದು, ಉತ್ತಮ ಸಲಹೆಗಳನ್ನೆಲ್ಲ ಕೊಡಬೇಕು ಅಂತ ನಾವು ಉದ್ದೇಶದಿಂದ ಆಯುರ್ವೇದ ಡೇ ಕೇರ್ ಸೆಂಟರ್ನನ್ನು ಈಗ ಶುರು ಮಾಡಿದ್ದೇವೆ. ಇಲ್ಲಿ ಪಂಚಕರ್ಮದಂತಹ ಆಯುರ್ವೇದ ಚಿಕಿತ್ಸೆಗಳು, ಅದೇ ರೀತಿ ಸೊ ಬೇರೆ ಕೆಲವು ಅಭ್ಯಂಗ, ಈಗ ಹೆಲ್ತನ್ನು ಮೇಂಟೈನ್ ಮಾಡಲಿಕ್ಕೆ ವಾರಕ್ಕೆ ಒಂದು ದಿವಸ ಬಂದು ಅಭ್ಯಂಗ ಮಾಡಿಕೊಳ್ಳುವವರು, ಅಥವಾ ಬೇರೆ ವಿಧದ ಶಿರೋಧಾರ ಅಂತ ಸ್ಟ್ರೆಸ್ ಇರುವವರೆಲ್ಲ ಶಿರೋಧಾರ ಅಂತ ಕೆಲವು ಬೇರೆ ಬೇರೆ ಆಯುರ್ವೇದ ಟ್ರೀಟ್ಮೆಂಟ್ ಎಲ್ಲವನ್ನು ನಿಮಗೆ ಇಲ್ಲಿ ನಾವು ತಿಳಿಸಿದ್ದೇವೆ, ಯಾವ್ಯಾವ್ದು ಟ್ರೀಟ್ಮೆಂಟ್ ಅನ್ನು ಕೊಡ್ತೇವೆ ಅಂತ. ಅಂತ ಎಲ್ಲ ಚಿಕಿತ್ಸಾ ವಿಧಾನಗಳನ್ನು ಒಂದು ಜನರಿಗೆ ಕೈಗೆ ಎಟಕುವ ರೇಟ್ನಲ್ಲಿ ಮಾಡಬೇಕು ಅಂತ ಉದ್ದೇಶದಿಂದ ಮಾಡಿದ್ದೇವೆ. ನಮ್ದೇನು ಲಾಭ ಮಾಡುವಂತ ದೃಷ್ಟಿಯಲ್ಲ. ಆ ರೀತಿಯಿಂದ ಒಂದು ಆಸ್ಪತ್ರೆಯನ್ನು ನಾವು ಶುರು ಮಾಡ್ತೇವೆ. ಇಲ್ಲಿ ಎಲ್ಲ ನರ್ಸಿಂಗ್ ಸ್ಟಾಫ್ಗಳು ಇರ್ತೇವೆ ಹಾಗೂ ನಾವೊಂದು ಎರಡು ವೈದ್ಯರು ಕೂಡ ಇರ್ತೇವೆ. ಬೆಳಿಗ್ಗೆ ಒಂಬತ್ತರಿಂದ ಐದರವರೆಗೆ ಈಗ ಸದ್ಯಕ್ಕೆ. ಮುಂದಕ್ಕೆ ನೋಡ್ಕೊಂಡು ನಾವು ಇದನ್ನು ಇನ್ಪೇಷಂಟ್ಗಳನ್ನು ಕೂಡ ಮಾಡುವ ಸಾಧ್ಯತೆ ಇದೆ. ಎಲ್ಲ ವಿಧದ ಕ್ರಾನಿಕ್ ಡಿಸೀಸ್ಗಳಿಗೆ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಇದ್ದೇವೆ. ಅದೇ ರೀತಿಯಲ್ಲಿ ರೋಗಿಗಳನ್ನು ತಪಾಸಣೆ ಮಾಡಿ ಅವರಿಗೆ ಎಲೋಪತಿಕ್ ಟ್ರೀಟ್ಮೆಂಟ್ ಬೇಕಾದಲ್ಲಿ ಅವರನ್ನು ರೆಫರ್ ಕೂಡ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಬೇಕು ಅಂತ ನಮ್ಮ ಉದ್ದೇಶದಿಂದ, ಸದುದ್ದೇಶದಿಂದ ಈ ಆಸ್ಪತ್ರೆಯನ್ನು ಶುರು ಮಾಡ್ತಾ ಇದ್ದೇವೆ.
ವೃದ್ಧಾಶ್ರಮ ಬಹಳ ಅಗತ್ಯ. ಯಾಕಂದರೆ ಮಕ್ಕಳೆಲ್ಲ ಫಾರಿನಲ್ಲಿದ್ದಾರೆ, ತಮ್ಮ ತಮ್ಮ ನೋಡ್ಕೋರು ನೋಡ್ಕೊಳ್ಳೋರಿಲ್ಲ. ಹಾಗೆ ಹೆಚ್ಚಿನ ಖರ್ಚು ವೆಚ್ಚಗಳು ಭರಿಸದೆ ಬಹಳ ಒಂದು ಕಡಿಮೆ ವೆಚ್ಚದಲ್ಲಿ ಒಂದು ಸುಸಜ್ಜಿತ ಹಿರಿಯರ ನಿವಾಸವನ್ನು ಮಾಡಿದ್ದಾರೆ. ಅದರದ್ದೊಂದು ಮೇಲುಸ್ತುವಾರಿಯನ್ನು ನಾನು ನೋಡ್ಕೊಳ್ತಾ ಇದ್ದೇನೆ. ಬಹಳ ಚೆನ್ನಾಗಿ ಮೂಡಿ ಬಂದಿದೆ ಆಸ್ಪತ್ರೆ. ತಮ್ಮೆಲ್ಲರೂ ಒಂದು ಸಲ ಹದಿನೈದು ತಾರೀಕು ಖಂಡಿತ ಬರಬೇಕು ನೀವು. ಯಾಕಂದರೆ ಬಹಳ ಮುತುವರ್ಜಿ ವಹಿಸಿಕೊಂಡು ಎಲ್ಲ ಸಿಂಗಲ್ ರೂಮ್ ಆಗಿರ್ಬೋದು, ಡಬಲ್ ರೂಮ್ ಆಗಿರ್ಬೋದು, ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಅವರಿಗೆ ಹಿರಿಯರಿಗೆ ಅಡ್ಮಿಷನ್ ಆದರೆ ಏನೂ ತೊಂದರೆ ಆಗದ ಹಾಗೆ ಎಲ್ಲ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ ಅವರ ಫ್ಯಾಮಿಲಿ ಮೆಂಬರ್ಸು ಟ್ರಸ್ಟ್ ಮುಖಾಂತರ. ಹಾಗೆ ಇದೊಂದು ಸಮಾಜ ಸೇವೆ. ಆ ಸಮಾಜ ಸೇವೆಯಲ್ಲಿ ನಾವೆಲ್ಲ ಕೈ ಜೋಡಿಸೋಣ. ಇದಕ್ಕೆ ತಾವು ಆದಷ್ಟು ಪಬ್ಲಿಸಿಟಿ ಕೊಟ್ಟು ಇದರ ಸದುಪಯೋಗ ನಮ್ಮ ಸೊಸೈಟಿಗೆ ಆಗಬೇಕು. ಯಾಕಂದರೆ ಇಷ್ಟೆಲ್ಲ ಇದು ಒಂದು ಕಾರಣ ಸುಮಾರು ಐದು ಕೋಟಿ ಪ್ರಾಜೆಕ್ಟ್. ಸೊ ಹಾಗಾಗಿ ಈ ಒಂದು ಇಷ್ಟು ದೊಡ್ಡ ಪ್ರಾಜೆಕ್ಟ್ ಮಾಡುವಾಗ ನಮಗೆ ಹಿರಿಯರು ಅದಕ್ಕೆ ಬಂದು ಅದರಲ್ಲಿ ನೆಲೆಸಿಕೊಂಡು ಒಳ್ಳೆಯ ಆಸ್ಪತ್ರೆಯಲ್ಲಿ ನುರಿತ ವೈದ್ಯರಿಂದ ತಪಾಸಣೆ, ಇದೆಲ್ಲ ಸದುಪಯೋಗ ಆದರೆ ಕಟ್ಟಿದ್ದಕ್ಕೂ ಸಾರ್ಥಕ, ಸಮಾಜಕ್ಕೊಂದು ಸೇವೆ ಆಗ್ತದೆ. ಹಾಗಾಗಿ ನಾವೆಲ್ಲ ಒಟ್ಟು ಸೇರಿ ಇದನ್ನು ಬೆಳೆಸುವ, ಅದಕ್ಕೆ ತಮ್ಮ ಒಂದು ಅನುಭವ ಇದೆ, ತಮ್ಮ ಒಂದು ಸಹಾಯ ನಮಗೆ ಅಗತ್ಯ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರನ್ನು ಹದಿನೈದನೇ ತಾರೀಕು ಇದರ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಬಂದು ಇದನ್ನು ಕವರ್ ಮಾಡಿ ಮಾಡಿ ಇದಕ್ಕೆ ಪಬ್ಲಿಸಿಟಿ ಕೊಟ್ಟು ಈ ಒಂದು ನಾವು ಏನು ಸದುದ್ದೇಶದಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ, ಅದು ಜನರಿಗೆ ಮುಟ್ಟುವಂತಹ ಕೆಲಸವನ್ನು ತಾವು ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ತೀನಿ.